ತುಲೆ ಬ್ಲ್ಯಾಕ್ ಅಂಡ್ ವೈಟ್ ನಲ್ಲ. ಅಯ್ಯೋ ಓಹೋ, ಒಂದು ಒಂಚಿನ ಆತಿನಿಯೋ ಕೊನಸ್ವಾಲ್ ಪರಿಜ್ಜೆ ನಿನ್ನೆ ಕೈ ಕೊನು ಪಿರ್ರಿ.
Deton, deton, enkainate, tas barpile kamal beli.
Hi, welcome to Manish Shetty Vlogs. ಎಂಕಲ್ಲ heroine ಉಲ್ಲೇರ್ತಲೆ ಎಂಕುಲು ನಮ್ಮ ಪನ್ನೆ ನೆತ್ತಿರ್ಕೆರೆ ನೆತ್ತಿರ್ಕೆರೆ ಶೂಟಿಂಗ್ ದಲ್ಪಲ್ಲ ತುಲೆ ಬ್ಲ್ಯಾಕ್ ಅಂಡ್ ವೈಟ್. ನೀವು
ಕೈ ಸರಿ ಇಜ್ಜಿ, ಫ್ರಾಕ್ಚರ್ ಆತುಂಡು.
ಬ್ಲ್ಯಾಕ್ ಸರ್ ಆತುಲೆ.
ಸರಿ ಮಂತೊಂದುಲ್ಲೆರ್, ತಿಕ್ಕ ಒಂದುಲ್ಲೆರ್.
ತುಲೆ ತುಲೆ ಎಂಕುಲ ಮೂವಿ ಐನಾತ್ ಬೇಗ ರಿಲೀಸ್ ಆಪುಂಡು. ವೆಜ್ ತುಲೆ ಪೃಥ್ವಿ ಮೂವಿಡ್ ಒಂಜಿ ಎಡ್ಡೆ ಆಕ್ಟ್ ಮಲ್ತೊಂದುಲ್ಲೆರ್. ಪೃಥ್ವಿನ್ ಪೊಲಲಿ ಬಹುಮುಖ ಪ್ರತಿಭೆ. ಸತತ ಸಾವಿರದ ಒಂಬೈನೂರ ನಲ್ಪತ್ತೇಳು ಗಾಂಧೀಜಿ ನೊಟ್ಟು ಆಕ್ಟ್ ಮಲ್ತಿನ ಅಂಚಿತ್ತಿನ ಒಂಜಿ ಪ್ರತಿಭೆ. ಮೋನೆ ತೋಯ್ಪಲ್ಲೆ ಅಂದೆ ತುಲೆ.
ಇಂಚು ಬರ್ತದೆ
ಹಾ ತೋಯ್ಪ ಅಣ್ಣ, ಇದು ಏನೆಲ್ಲ ಹಾಕ್ತೀರಿ ಇದಕ್ಕೆ?
ಯಾವುದು?
ಇಲ್ಲಿಗೆ ಕೊತ್ತಂಬರಿ ಸೊಪ್ಪು ಆಮೇಲೆ
ಅದೆಲ್ಲ ರಿವೀಲ್ ಮಾಡಿ
P O P ಪೌಡ್ರು,
ಯಾವ್ದಣ್ಣ?
ರಿವೀಲ್ ಮಾಡ್ಲಿಕ್ಕಿಲ್ಲ.
ಕೊತ್ತಂಬರಿ ಸೊಪ್ಪು, P O P powder,
ಅಕಲ್ ಸೀಕ್ರೆಟ್.
ಕೊತ್ತಂಬರಿ ಸೊಪ್ಪು ಪಿ ಒ ಪಿ ಪೌಡ್ರಾ? ಹಾಂ, ಬೇರೆ?
ಬೆಸ್ಟ್ ಬೇಲ ಅರ್ಧ ಇಂಟರ್ವ್ಯೂ ಉಂಟು.
ಡೆಂಟಲ್ ಪೌಡ್ರು.
ಹಾಂ,
ಅದೆಲ್ಲ ರಿವೀಲ್ ಮಾಡಿದ್ರೆ ನಿಮ್ಮೆಲ್ಲ ಕಲ್ತರಿ.
ಡೆಂಟಲ್ ಪೌಡ್ರ್ ಅಂದ್ರೆ ಯಾವ್ದು ಗೊತ್ತಾ?
ಅಲ್ಲ ಏನಾಗಲ್ಲ ಡೆಂಟ್.
ಡೆಂಟಲ್ ಪೌಡ್ರ್ ಅಂದ್ರೆ ಯಾವ್ದು ಹೇಳಿ? ಮುಂಚೆ ಡೆಂಟಲ್ ಬರ್ತಾ ಇತ್ತಲ್ಲ
ಟ್ಯಾಲೆಂಟ್ ಕೊಡತ್ತೆ ಮಂತ.
ಹೌದು, ಹಾಂ ಹಾಂ, ಕಾಲ್ಗೇಟ್, ಹೌದೌದು, ಹಾಂ, ಅದರದ್ದು ಅದರೆಲ್ಲ ಒಣಗಿಬಿಟ್ಟು.
ಕೋಲ್ಗೇಟ್ದು, ಆ ಪೌಡ್ರು ಅಲ್ಲಿ ಸಿಗ್ತಾ ಇದ್ವಲ್ಲ, ವೈಟ್ ಪೌಡ್ರ್ ಬರ್ತಾ ಇತ್ತಲ್ಲ ಅದು. ಅದೆಲ್ಲ ಒಣಗಾದ್ಮೇಲೆ P O P bandage cloth ಹಾಕ್ಬೇಕು.
ಓಕೆ,
ಅದಾದ್ಮೇಲೆ next P O P powder ಕಲ್ಸ್ಕೊಂಡು water, cold water ಇಟ್ಬಿಟ್ಟು ಫಿನಿಶ್.
ಹಾಂ, ಎಷ್ಟು ಟೈಮ್ ಇಡಬೇಕು ಈ ಥರ?
ಟೈಮ್ ಒಂದು ತ್ರೀ ಅವರ್ ಬೇಕು.
ಪರವಾಗಿಲ್ಲ, ಒಂದು ಫೋರ್ ಅವರ್ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ.
ತ್ರೀ ಅವರ್ಸ್ ಆಗುತ್ತೆ.
ಅವರಿಗೆ ಬೇತು ಕೈ.
ಅದೆಲ್ಲ ತೆಗೆದ್ಮೇಲೆ ಆಮೇಲೆ ಹೀಟ್ ವಾಟ್ರಲ್ಲಿ ಹಾಕ್ಬೇಕು.
ಹಲೋ ಹಲೋ, ಅಯ್ಯೋ ಓಯ್, ಬಂದ್ ಮಾಡೋದನ್ನ ಅದನ್ನ ಬಂದ್ ಮಾಡಿ. ಹೀರೋಯಿನ್ ಹೇಳಿ ಇದ್ರ ಬಗ್ಗೆ.
ನಂಗೆ ಗೊತ್ತಿಲ್ಲ, ನಾನು ಫಸ್ಟ್ ನೋಡುದು.
ಎಂತ ನೋಡಿ ಪಿಲಿಕುಲ ಬಂದದ ನೀನು ನೋಡ್ಲಿಕ್ಕೆ, ಫಸ್ಟ್ ನೋಡ್ಲಿಕ್ಕೆ ಫಸ್ಟ್ ನೋಡ್ಲಿಕ್ಕೆ ಅದರ ಬಗ್ಗೆ ಒಂದು ಹೇಳಿ ಎಂತ.
ಅದಕ್ಕೆ ನೋಡಿ
ನಾನೇ
ಸಬಿ
ಸಬೀನಾ ಪೌಡ್ರ್.
ಹೌದಾ?
ಹಾ, ಸಬೀನಾ ಸೀರಿಯಲ್ ಬರ್ತಾ ಇತ್ತಲ್ಲ,
ಈರೊಂಚು ರೈಟ್ ಮೀಲೆ.
ಹೌದು, ಹಾ, ಮಿಲನ ಸಬೀನಾ ಗೆಟ್ಟಲ್ಲಿದ್ದೀವಿ.
ಆ ಪೌಡ್ರ್, ಮಿಲಾನ ಸಬೀನಾ.
ಅಲ್ಲ, ನಿಮ್ಮ ಊರು ಯಾವುದು?
ಇಲ್ಲೇ ಪಕ್ಕದಲ್ಲಿ ಹೊಳೆ ನರಸೀಪುರ.
ಪಕ್ಕದ. ನೀವು ಫ್ಲೈಟ್ ಅಲ್ಲಿ ಬಂದದ ಇಲ್ಲಿಗಡೆ?
ಇಲ್ಲ ಇಲ್ಲ, ಬೋಗಿಲ್ ಬಂದಿದ್ದು.
ಓ,
ಬೋಗಿ ಬಂತಲ್ಲ, ಲಗೇಜ್ ಬೋಗಿ.
ನಮ್ ಕಡೆ ಬಳೆ ತಿಳಿಪಲೆ ಅಂತ ಆಗುತ್ತೆ ಅಣ್ಣ, ಇವ್ರದೆಲ್ಲ ಪಂಚ ಆಗಲ್ಲ, ಅಲ್ಲಿ ಇವ್ರದ್ದಾಗುತ್ತೆ ಅನ್ನೊಂದು. ಇವರು ಮೈನ್ ಕಾಮಿಡಿ ನಮ್ಮ ಊರಲ್ಲಿ. ಅಲ್ಲಿ ಕಾಪುನಲ್ಲಿ ಸರಿ ಹಿಂಗೆಲ್ಲ ನೆತ್ತೇರಿಕೆ ರತ್ತ ಒಂಜಿ ಮಿಲನ್ ಧನು ಪಂದ್ ಕುಡೋರಿ ಉತ್ಸವ ಮಂಜೂರು ಅಂದ್ರ್ಲೇರೆ. ಇನಿ ಆಯ್ಗ ಇನಿ ದಾರಿ ಜಾಗ ಆಯ್ ಬರೋ ಬರ್ಪೆ ಚಾ ಬರ್ರೆ ಬರ್ಪೇಡಿ ಬೊಕ್ಕ ಇನಿ ಬರೋಚಿ ಬನ್ನಿ ಎಂಕುಲೆ ಬನ್ನಿ ಏಪಲ ಚಾ ಬರ್ದ ಮೂಲ ಪೋಡಿ ತಿಂದು ಬರ್ಪೋ ಅವು ಎಡ್ಡತ್ತು ಎಂಗಲ ಸೆಟ್ಟಿಗೆ ಎಡ್ಡತ್ತು ಒಂಜಿ ಕಲಂಕ ಅಲ್ಲ ದಿನ ಬೈಜೆ. ನೆಕ್ಸ್ಟ್ ದಾದ ಬನ್ನಾಗ ಶೂಟ್ ಆವೊಂದುಂಡು ಅಲ್ಪದ ಶೂಟ್ ಬೈಪ ಒಂದು ನೆತ್ತಿರ್ಕೆರೆ ಮೂವಿ ಮಾತಿರ್ಲ ತೂತಾರಂದ ಎನ್ನುವ.
ಆ ಉಲ್ಟ ಕೈ.
ಲೆಫ್ಟ್ ಹ್ಯಾಂಡ್
ಅವು ಸರಿ ಇಜ್ಜ ಕೈ ಅದೇ ಒಂಜಿ ಕೈ ಅನ್ನ ಬೊಲ್ತು ಕೈ ಇಟ್ಟು ದೀತೇರು ಮುಲ್ಪ ನಾನು ಒಂಜಿ ಕೈ ಉಂಡು ತುಕ ಒಂಜಿ ಕೈ
ಒಂದು ಲಾಕ್ ಮಲ್ದಿ ಆಗ್ಲಿಲ್ಲ ಇದು.
ಒಂತಲೆ ಮೇನ ಈಡುಗಟ್ಟು ದೀತನ ಕೈಕ್ ಒಂಜಿ ಕೈಕ್ ತುಲೆ ಮರಗಟ್ಟು ಮರಗಟ್ಟು ಇಲ್ಲ. ಅದೊಂದು ಕೈ ನೋಡಿ, ಇವ್ರದ್ದು ಕೈ ನೋಡಿ, ಇವ್ರದ್ದು ಕೈ ಅಲ್ಲ ಅದು ಕಾಲು ಆ ಥರ ಇದೆ, ತುಂಬಾ ಚೆನ್ನಾಗಿದೆ. ಇವ್ರದ್ದು ಕೈ ನೋಡ್ಬೇಕು, ಇಲ್ಲಿ ಕೈ ನೋಡಿ ನೀರು ಕೊಡ್ಬೇಕು ಇವ್ರಿಗೆ. ಹೌದಾ? ಯಾರಿಗೆ? ಓ ಉಂದ
ರಿಪೋರ್ಟ್ ಮಾಡ್ತೇನೆ.
ಯಾರದು?
ಟೆಕ್ಸ್ಚರ್ ಕೂಡ ಒಂದು ಕೈ.
ಉಂಟ್ಲೆ.
ತೂನಾನೆ ಬೋಡಿಗೆ ಅಪ್ಪನ ಮಾರು ಈ ಸರ್ತಿ ಯಾವ ಕೈ ಏನಾಯ್ತು?
ಕಾಲು ಆಯ್ತು, ಕಾಲು. ಏನಾಗಿಲ್ಲ.
ಆಗಿಲ್ವಾ? ಆ, ಇದು ನಮ್ಮ ಕಡೆ ಎಲ್ಲ ಇದು ಇದು ಟಪ ಟಪ ಮಾಡ್ತಾರೆ ಇದನ್ನ. ಯಾರು ಮ್ಯಾಮ್? ಅದೇ ಆಗುದಿಲ್ಲ.
ಓ ಹಾಗೆ.
ಹೌದೌದು, ಕೋಲ್ ಕಾಪಾಡ್ಬೇಕು ಮತ್ತೆ ಕಾಲಾದ ಬರೋ ಅಮ್ಮ ದೇವರೇ ತೂನಾನೆ ಬೋಡಿಗೆ ಅಯ್ಯೋ.
ಇದು
ನೋಡಿ ಡಮ್ಮಿ ಕೈ ಇವರದೇ, ಪೃಥ್ವಿಯವರದ್ದು ಡಮ್ಮಿ ಕೈ ನೋಡಿ ಇಲ್ಲಿ. ಅಲ್ಲ ಅಯ್ಯೋ ಓಹೋ ಒಂದು ಒಂಚಿನ ಆತಿನಿಯ ಕಂಚುಂಡತ.
ಗೊತ್ತಿಲ್ಲ ನನಗೆ.
ನಿನ್ನ ಆಟ.
ಯಾರ್ದು? ನರತುಲಿ ಇದೆ, ನರತುಲಿ ಇಟ್ಕೊಳ್ಳಿ.
ಹಾ.
ನೋಡಿ ಚೆನ್ನಾಗಿ ಬಂದಿದೆ ಇದು. ಇಲ್ಲಿ ಇಲ್ಲಿ ಬ್ಯಾಂಗ್ಳೂರಲ್ಲಿ ಮಾಡಿದಲ್ವಾ?
ಒರಿಜಿನಲ್.
ಯಾವುದು?
ಇದು
ಯಾವುದು ಅಂದ್ರೆ?
ಕಾಪಿ ತೆಗ್ದ.
ಕಾಪಿ ತೆಗ್ದಿದ್ದು.
ಅಲ್ಲ ಅಲ್ಲ ಅಲ್ಲ, ಅವರೇ ಮಾಡಿರೋದು.
ಅದೇ ಅದೇ ಅದೇ.
ಬಾರಿ ಬೇಲತ್ತ.
ಒಂದೊಂಜಿ ಕೈ ಆ, ಚೂರು ಪ್ರಾಬ್ಲಮ್ ಆತ ನಂದು. ಅವು ಪ್ರಾಬ್ಲಮ್ ದಾದ ಆತಿನ್ಯಾ?
Left right left hand.
Left hand ಆಗಿದೆ, ಇದು ರೈಟ್ ಹ್ಯಾಂಡ್ ಬೇಕಿತ್ತು ನಮಗೆ.
ಇದಕ್ಕೆ ಎಷ್ಟು?
ಎಷ್ಟಾಗುತ್ತೆ ಇದಕ್ಕೆ?
ಯಾವುದು ಅದು? ಸೇಲ್ ಬಂದ್ರೆ ಟ್ವೆಂಟಿ ಫೈವ್ ತೌಸಂಡ್.
ಹಾ.
ನಾನು ಅದು ಬೇಲೆ.
ಡೇ ಇರತ್ತೈದು ಸಾವಿರ ಇತ್ತೊಂಜಿ ಕೈತ ಬೆಲೆ ಗೊತ್ತಾಂಡು.
ಐವತ್ತೈದು ಸಾವಿರ.
ಕೈ ಮಂತೊಂದು ಮಾತ್ರ ಅವ ಅರ್ಧ.
ಸರ್, ನಮ್ದು ಹೀರೋ ಸರ್ ಇದ್ದಾರೆ ನೋಡಿ.
ಇಂದು ಮಿನಿ ಪಿಕ್ಚರ್ ಬರ್ಪಿನರ್ದು ಮಿನಿ ಬುಡಿ ಅಂದಂಡ.
ಹಾಯ್. ಇಜ್ಜಿ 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 ದಾಲ ಇಜ್ಜಿ. ನಾನು ಈ ಕಡೆ ಬಂತೆ ಸೆಲ್ಫಿ ದೆತ್ತಿ. ಕಪ್ ಕಪ್ಪರ್
ಎಂಕಲ್ ಕೂಡ ಬರ್ತದೆ ನಿಮಗೆ.
ಮೇ ನಮ್ಮ ಹೀರೋಯಿನ್ ಬನ್ನಿ.
ಹೀರೋಯಿನ್ ದೇವ. ಓಕೆ ಓಕೆ, ಎಡ್ಡಾತನ ಎಡ್ಡಾತನ. ಓಕೆ,
ಹಾ, ಬರಡಿ.
ಒಂಜಿ ಒಂಜಿ ಇತ್ತ ವಿಷಯ ಸಿಕ್ಕಿದೆ ನಮ್ಗೆ ಇವಾಗ. ವಿಷಯ ಸಿಕ್ಕಿದೆ ಏನಪ್ಪಾ ಅಂದ್ರೆ, Love ಮೊಕ್ಟೇಲ್ ಒಂದು ಮೂವಿಯಲ್ಲಿ ಲಾಸ್ಟ್ ಅಲ್ಲಿ ಒಂದು ಕ್ಯಾನ್ಸರ್ ಅಲ್ಲಿ ಸಾಯ್ದಲ್ವ ಅವರು, ಆ ಅದರದ್ದೊಂದು ತುಂಬಾ ಚೆನ್ನಾಗಿರೋ ಒಂದು ಡೂಪ್ ಮಾಡಿ ಅವರು.
Yes,
ಇವರೇ ನೋಡಿ.
hi Siddu, makeup artist, prosthetic makeup artist.
hi,
Follow ಮಾಡಿ.
ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆ, ನಿಮ್ದು ಇನ್ಸ್ಟಾ ಪೇಜ್ ಇಲ್ಲಿ. ಹಲೋ hello, ಕೊಡಿ ಅಣ್ಣ, ಸಾಕು.
Siddu
ಕೊಡಿ, ಅದು ಕೊಡಿ. ನಾವು ತೋರಿ ಇಲ್ಲಿ ಇನ್ಸ್ಟಾ ಪ್ರಮೋಟ್ ಮಾಡ್ತಿದ್ವಿ ನಾವು
ಇನ್ಸ್ಟಾಗ್ರಾಮ್ ಪ್ರಮೋಟ್ ಮಾಡ್ಕೊಂಡು ಅಕೌಂಟ್ ತೋರಿಸಿ ಅಕೌಂಟ್.
ಇದು ಹುಡುಗನ ಹುಡುಗಿ ತರ ಮಾಡಿ.
ನೋಡಿ.
ಇಲ್ಲಕ್ಕೆ ದಾಲಜ್ಜಿ
ಸುಮ್ಮನೆ ಬರೀ ಗೊತ್ತಲ್ಲ.
ದಾಲಜ್ಜಿ
ಎಲ್ಲಿಗತ್ತವು ಮೂವಿ.
ಇವಾಗ ಏನ್ ಗೊತ್ತಾ ಅವನ ಹತ್ರ, ಅವನ್ ಏನ್ ಗೊತ್ತಾ, ಇವರೇ ಸಿದ್ದು ಅವರೇ, ಅವನ್ಗೆ ಯೂಟ್ಯೂಬ್ ಅಲ್ಲಿ ದುಡ್ಡು ಬರುತ್ತೆ, ಅದಕ್ಕೆ ಅವನು.
ಹಾ,
ಸಿದ್ದು ಮೇಕಪ್ ಆರ್ಟಿಸ್ಟ್, ಬೆಂಗಳೂರಿನವರಲ್ಲ ಅಲ್ಲ, ಬೆಂಗಳೂರಿನವರು.
ಎಸ್, ಬೆಂಗಳೂರು.
ಎಲ್ಲಿಯಾದ್ರೂ ಈ ತರ ಎಲ್ಲ ಡೂಪ್ ಮಾಡ್ಲಿಕ್ಕಿದ್ರೆ ಕರೀರಿ ಅವರನ್ನ, ಕಾಂಟ್ಯಾಕ್ಟ್ ಮಾಡಿ.
ಏ, ಇವ್ರನ್ನ ಹಾಕಿ, ಇವ್ರನ್ನ ಹಾಕಿ.
ಸಾರಿ, ಕರೀರಿ ಅಲ್ಲ. ಹಾ ನೋಡಿ, ನಿಮ್ಮ ಹೆಸರು?
ಲಕ್ಷ್ಮಿ.
ಹಾ, ಲಕ್ಷ್ಮಿ. ಲಕ್ಷ್ಮೀ ಬಾರಮ್ಮ ಬಾರಮ್ಮ.
ಕೊಡ್ಬೇಕು, ಬಟ್ ಲಕ್ಷ್ಮಿನ ನೀವೇ ಕೊಡ್ಬೇಕು. ಹೆಸರಿಗೆ ಮಾತ್ರ ಅವ್ರು ಲಕ್ಷ್ಮಿ.
ನೋಡಿ, ಪಂಚರಾಜ.
ಯಾವ ಯಾವ ಮುಚ್ಚಲೆ.
ಪಂಚ್.
ಎಸ್, ಗಣಪತಿ ಶೂಟ್ ತಡೆ ಹೋದಾರಪ್ಪ ನೋಡಿ ಈಗ ಕೊಪ್ಪರಿಗೆ.
ನಿಮ್ಗೆ ಈಗ ಮಾಡಕ್ ಈಸಿ ಇದೆಯಾ, ಈ ಕಡೆ ಮಾಡಕ್ ಈಸಿ ಇದೆಯಾ?
ಈ ಕಡೆ ಈ ಕಡೆ.
ಈ ಕಡೆದಾ?
ಏ ನಮ್ಮ ಮೋನೆ ತುನಾಗ
ಹ್ಮ್
ಪೇಪರ್ ನಿದ್ದಾರ.
ಆಕ್ಟಿಂಗ್ ಅಲ್ಲ, ಅದನ್ನ ರಿಯಲಿ ನಾವು ಜನಗಳಿಗೆ ತೋರಿಸ್ಬೇಕಲ್ಲ. ಸೊ ಅವತ್ತು ಸರ್ ಎಲ್ಲಿ ಇದು ಮಾಡಿದ್ದು?
ಚಿತ್ರಸಂತೆ, ಚಿತ್ರಕಲಾ ಪರಿಷತ್.
ಚಿತ್ರ
ಚಿತ್ರಸಂತೆ ಒಂದು ಬಾಜಿ ಸಂತೆ ರೈಟ್
ಇದು ನಮ್ಮ ನೆಟ್ ಮನ್ಪೋದ ಫೇಸ್ಬುಕ್ ಗೊತ್ತನ
ಜನದ ರೆಸ್ಪಾನ್ಸ್ ಬೇಕು.
ಅಂದ್ರೆ ತೂಬೋದು
ತೂ ಬರ್ತದೆ ಒಂದು.
ಅತ್ತೆ ಒಂಜಿಗೆ ನೆಕ್ಕು ಮುರ್ಕವೇರ ತೆಂಚೆ ಗೊತ್ತಾನ ಮಲ್ಲ ಬಾಲ್ದಿಗೆ
ಹಾ, ಅವೇ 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 ಅವೇ.
ಇವತ್ತು ನೀರು ಓಡೋವರು ಕ್ಲೀನ್
ಹ್ಮ್ ಅಂಕಿತ
ನೋಡಿ. ಇದು ಇವ- ಇವರಿಗೆ ಇವತ್ತು ಶೂಟಿಂಗ್ ಇಲ್ಲ, ಅದಕ್ಕೆ ನಮ್ದೆಲ್ಲ ವಿಡಿಯೋ ಮಾಡ್ತಿದ್ದಾರೆ. ಅದನ್ನು ಎಲ್ಲ ಇದು ಮಾಡಿ.
ಶಟ್ ಅಪ್.
ಈ ಶಟಪ್
ಫಿನಿಶಿಂಗ್ ಕೊಟ್ಟಿಲ್ಲ, ನಾರ್ಮಲ್ ಮಾಡಿ.
ಅದು ಮೂವಿ ರಿಲೀಸ್ ದಿವಸ ಕೊಟ್ಟಿದ್ದೀನಿ ಗಿಫ್ಟ್. ಅದು
ಹಾ,
ಅದು ಒಂದಿದೆ ನೋಡಿ ಅದನ್ನೆಲ್ಲ.
ಬಾಯ್ದ ಇದು
ಎಂದಾದ ಅನ್ಪೂರಿ.
ಇದು ಹ್ಯಾಂಡ್ ಅಲ್ಲ, ಕಾಲ್.
ಇನ್ನು ಅದಕ್ಕೆ ಹಾಕ್ಲಿಕ್ಕಿದ್ಯಾ ಮೇಲ್ಗಡೆ?
ಫುಡ್ ನೆಕ್ವಾಟಂಡ.
ಮೇನ್ ಅದ್ರಲ್ಲಿ ಏನಂದ್ರೆ ಈ ನರಗಳೆಲ್ಲ ಬರುತ್ತಲ್ಲ, ಸೊ ಅದು ವೆರಿ ಇಂಪಾರ್ಟೆಂಟ್.
ಹೋಗ ನೀಕು ಅನಸ್ವಾಲ್ ಪರಿಜ್ಜಿ ಇನ್ನೇನು ಕೈ ಕೊನು ಪಿರ್ರಿ.